ನಾವು ಬೇಸಿಕಲಿ ಬಂದ್ಬಿಟ್ಟು ಕೃಷಿ ಕುಟುಂಬ ನಮ್ಮದು. ನಾನು ಬಂದ್ಬಿಟ್ಟು M S C M S C B Ed M S C physics. ಈ ದಾಳಿಂಬೆ ಬೆಳೆಗೆ ನಾವು ಹಾಕ್ತಾಗಿಂದಲೂ ಹೇಗೆ ಅಂತಂತ ಕೇಳಿದ್ರೆ ಇದು ಲಾಭನೂ ತುಂಬ ಚೆನ್ನಾಗಾಯ್ತು, ಏನು ಅಂತ ಲಾಸ್ ಏನಿಲ್ಲ. ಎರಡನೇ ಬೆಳೆನೂ ಚೆನ್ನಾಗಾಗಿದೆ ಸರ್. ಇಂದಿನ ಯುವ ಜನಾಂಗ ಏನು ಮಾಡ್ತಾರೆ ಅಂತ ಕೇಳಿದ್ರೆ ಸಾಮಾನ್ಯವಾಗಿ ಹಳ್ಳಿಗಳ ಕಡೆಯಿಂದ ನಗರದ ಕಡೆ ವಲಸೆ ಹೋಗೋದಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ. ಹಳ್ಳಿ ಒಳಗೆ ಏನೂ ಆಗಲ್ಲ, ಅದನ್ನು ವ್ಯವಸಾಯ ಅಂತಂದ್ರೆ ಮನೆ ಎಲ್ಲ ಸಹಾಯ ಅಂತ ಇದು ಮಾಡ್ತಾ ಇದ್ದಾರೆ. ಬಟ್ ನನ್ನನ್ನು ಕೇಳಿದ್ರೆ ಖಂಡಿತ ವ್ಯವಸಾಯದಲ್ಲಿ ಖಂಡಿತ ಅದು ನಾವು ಕಷ್ಟ ಬಿದ್ದು ಶ್ರಮ ಅಂದರೆ ನಾವು ಡೆಡಿಕೇಶನ್ ಆಗಿ ಕೆಲಸ ಮಾಡಿದ್ರೆ ಖಂಡಿತ ಅದರಲ್ಲಿ ಆದಾಯ ಇದ್ದೇ ಇದೆ. ಬಟ್ ನಾವು ಮಾಡಬೇಕಷ್ಟೇ, ಡೆಡಿಕೇಶನ್ ಆಗಿ ಕೆಲಸ ಮಾಡಬೇಕು. ಸರ್, ನನ್ನ ಹೆಸರು ಲೋಹಿತ್ ಟಿ ಪಿ ಅಂತ ಅಂದ್ಬಿಟ್ಟು, ನಮ್ಮದು ಬಂದ್ಬಿಟ್ಟು ತೆಮ್ಮೇನಹಳ್ಳಿ, ಹುಲಿಕಲ್ಲು ಹಂಚೆ, ಕುದೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ನಾವು ಬೇಸಿಕಲಿ ಬಂದ್ಬಿಟ್ಟು ಕೃಷಿ ಕುಟುಂಬ ನಮ್ಮದು. ನಾನು ಬಂದ್ಬಿಟ್ಟು M S C M S C B Ed M S C physics, Siddaganga ಮಠದಲ್ಲಿ ಈಗ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ನಮ್ಮ ತಾತನಿಂದ ಅಂದರೆ ಪಿತ್ರಾರ್ಜಿತವಾಗಿ ನಮಗೆ ಒಂದು ಮೂರು ಮುಕ್ಕಾಲು ಎಕರೆ ಮತ್ತು ಮೂರು ಮುಕ್ಕಾಲು ಎಕರೆ ಮತ್ತು ನಮ್ಮ ದೇವಸ್ ಅಂದರೆ ಪೂಜೆ ಬಸವ ಬಸವಣ್ಣನ ದೇವಸ್ಥಾನದ ಪೂಜೆ ಮಾಡ್ತಾಯಿದ್ದೀವಿ. ಅದರದ್ದು ಒಂದು ಒಂದು ಮುಕ್ಕಾಲು ಎಕರೆ, ಒಟ್ಟು ಆರು ಎಕರೆ ಜಮೀನೊಳಗೆ ನಾವೇನು ಮಾಡ್ತಾಯಿದ್ದೀವಿ, ಕೃಷಿ ಮಾಡ್ತಾಯಿದ್ದೀವಿ. ನಾನು ತುಮಕೂರಲ್ಲಿ ಕೆಲಸ ಮಾಡಿಕೊಂಡು ಅಲ್ಲಿ ಮುಂಚೆ ಐದು ವರ್ಷ ಅಲ್ಲಿ ಹೈಸ್ಕೂಲಲ್ಲಿ ಕೆಲಸ ಮಾಡ್ತಾಯಿದ್ದೆ. ನಂತರ ಅಲ್ಲೇ ಆಫೀಸ್ಗೆ ಡೆಪ್ನೆ ಡೆಪ್ಟೇಷನ್ ಆಗಿಬಿಟ್ಟು ಅಲ್ಲೇ ಶ್ರೀ ಸಿದ್ಧಗಂಗಾ ಎಜುಕೇಷನ್ ಸೊಸೈಟಿ ಅಂತ ಅಂದ್ಬಿಟ್ಟು ಅಲ್ಲಿ ಸೆಕೆಂಡ್ ಡಿವಿಷನ್ ಕ್ಲರ್ಕಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇದ್ರ ಮಧ್ಯೆ ಊರಿಂದ ನಾನು ಇಲ್ಲಿಂದನೇ ಅಂದರೆ ನಮ್ಮ ಸ್ವಗ್ರಾಮದಿಂದ ತುಮಕೂರಿಗೆ ಸಿದ್ಧಗಂಗಾ ಮಠಕ್ಕೆ ಪ್ರತಿನಿತ್ಯ ಗಾಡಿ ಬೈಕಲ್ಲಿ ಓಡಾಡಿಕೊಂಡು ಅಲ್ಲೂ ಹಳ್ಳೀಲೂ ಕೂಡ ಕೃಷಿ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಮುಂಚೆ ನಾವು ಮುಂಚೆ ಏನು ರಾಗಿ ಬೆಳೀತಾಯಿದ್ರು ನಮ್ಮ ತಂದೆ. ನ ತದನಂತರ ನಾವೇನು ಮಾಡ್ದೋ, ಒಂದು ಈಗೆಲ್ಲ ಕೊಳವೆ ಬಾವಿ ಮಾಡ್ಕೊಂಡ್ವಲ್ಲ, ಆ ಥರ ನಾವು ಒಂದು ಕೊಳವೆ ಬಾವಿ ಮಾಡಿಕೊಂಡು ಫಸ್ಟು ಕರ್ಬೂಜ ಅಂತ ಒನ್ ಟೈಮ್ ಕರ್ಬೂಜ ಬೆಳೆದೋ. ಅದ ನಂತರ ಕರ್ಬೂಜ ಆದಮೇಲೆ ಒನ್ ಟೈಮ್ ಪಪ್ಪಾಯ ಬೆಳೆದೋ, ಪರಂಗಿ ಬೆಳೆದೋ. ಅದಾದಮೇಲೆ ಎರಡೂ ಬೆಳೆ ಪರವಾಗಿಲ್ಲ, ಏನಂತ ಇತ್ತ ನಷ್ಟನೂ ಇಲ್ಲ, ಇತ್ತ ಲಾಭನೂ ಇಲ್ಲ, ಪರವಾಗಿಲ್ಲ, ಎರಡೂ ಇದಾಯಿತು. ನಂತರ ಏನು ಮಾಡ್ದೋ ನಾವು, ದಾಳಿಂಬೆ ಯಾಕೆ ಅಂತ ಅಂದ್ಬಿಟ್ಟು ನಮ್ಮ ಮಾವ ಚಾರ್ಟರ್ಡ್ ಅಕೌಂಟೆಂಟ್ ಒಬ್ರು ಇದ್ದಾರೆ, ವಿಶ್ವನಾಥ್ ಅಂದ್ಬಿಟ್ಟು, ಅವರು ಗುಬ್ಬಿ ಹತ್ರ ಜಮೀನು ತೊಗೊಂಡಿದ್ದಾರೆ. ಅಲ್ಲಿ ದಾಳಿಂಬೆ ಬೆಳೆದಿದ್ರು ಮುಂಚೆ, ಅಲ್ಲಿ ಒಳ್ಳೆ ಲಾಭನೂ ಆಯ್ತು ಅವ್ರಿಗೆ. ಅದನ್ನು ನೋಡ್ಬಿಟ್ಟು ನಾವು ಯಾಕೆ ದಾಳಿಂಬೆ ಬೆಳಿಬಾರ್ದು ಊರ ಹತ್ರ ಅಂತ ಅಂದ್ಬಿಟ್ಟು ನಾವಿಲ್ಲಿ ದಾಳಿಂಬೆ ಎರಡು ಸಾವಿರ ಗಿಡ, ಆ ಎರಡು ಸಾವಿರ ಗಿಡನ ನಾಲ್ಕು ಎಕರೆ ಒಳಗೆ ನಾವು ಮುಂಚೆ ನಾಟಿ ಮಾಡ್ದೋ. ಆ ಗಿಡಗಳನ್ನೆಲ್ಲ ನಾವು ಜೈನ್ ಇರಿಗೇಷನ್ ಸಿಸ್ಟಮ್ ತುಮಕೂರಿಂದ ಅಂದರೆ ನಾಸಿಕ್ ಜಲ್ಗಾವಿಂದ ನಾವು ಗಿಡಗಳನ್ನ ತರಿಸ್ಕೊಂಡು ನಾವು ಇಲ್ಲಿ ನಾಟಿ ಮಾಡೋದಕ್ಕೆ ಇದು ಮಾಡ್ದೋ. ನಾಟಿ ಮಾಡೋದಕ್ಕಿಂತ ಮುಂಚೆ ಯಾವ ಥರ ಅಂತ ಅಂತ ಕೇಳಿದ್ರೆ ಹತ್ತು ಬೈ ಹತ್ತು ಗಿಡದಿಂದ ಗಿಡಕ್ಕೆ ಹತ್ತು ಹತ್ತಡಿ ಡಿಸ್ಟೆನ್ಸು ಮತ್ತು ಸಾಲಿಂದ ಸಾಲಿಗೆ ಒಂಬತ್ತಡಿ ಅಂತರದಲ್ಲಿ ನಾವು ಗಿಡಗಳು ನಾಟಿ ಮಾಡಿಕೊಂಡು ಗುಂಡಿ ಜೆ ಸಿ ಬಿ ಗುಂಡಿ ತೆಗೆಸ್ಕೊಂಡು ಅದಕ್ಕೆ ದ ಕೊಟ್ಟಿಗೆ ಗೊಬ್ಬರ, ಅದೇ ರೀತಿ ಸ್ವಲ್ಪ ಸೊಪ್ಪುಗಳು, ಬೇವಿನ ಸೊಪ್ಪು, ಹೊಂಗೆ ಸೊಪ್ಪು, ಇವೆಲ್ಲ ಸೊಪ್ಪೆಲ್ಲ ಮುಚ್ಕೊಂಡು ಗಿಡ ನಾಟಿ ಮಾಡಿದ್ದು. ನಾಟಿ ಮಾಡಿದ ನಂತರ ಗಿಡಗಳನ್ನ ನಾವು ಗಿಡ ನಾಟಿ ಮಾಡಿಕೊಂಡು ಹತ್ತೊಂಬತ್ತು ಹದಿನೆಂಟು ತಿಂಗಳಿಗೆ ನಾವೇನು ಮಾಡ್ದೋ, ಮೊದಲನೇ ಬೆಳೆ ಬಿಟ್ಟು ಬೆಳೆ ಮೊದಲನೇ ಬೆಳೆ ಚೆನ್ನಾಗಾಯಿತು. ಈ ಬೆಳೆಯನ್ನು ನಾವು ಹಿರಿಯೂರಿನ ರಾಜ್ಕುಮಾರ್ ಅಂತ ಅಂದ್ಬಿಟ್ಟು ಅವರ ಮಾರ್ಗದರ್ಶನದಲ್ಲಿ ನಾವು ಬೆಳೆಗಳನ್ನ ಬೆಳೆ ಮಾಡೋದಕ್ಕೆ ಇದು ಮಾಡ್ದೋ. ನಿರಂತರವಾಗಿ ಅಂದರೆ ಪ್ರತಿ ಒಂದು ವಾರ ಅಥವಾ ಹತ್ತು ದಿನಕ್ಕೆ ಒಂದು ಇದರೊಳಗೆ ಸ್ಪ್ರೇ ಇದು ಮಾಡಿಕೊಂಡು ನಮಗೆ ಮೊದಲು ಎರಡು ಬೆಳೆನೂ ಚೆನ್ನಾಗೇ ಆಯಿತು. ಈಗ ಮೂರನೇ ಬೆಳೆಯನ್ನು ಬಿಟ್ಟಿದ್ದೀವಿ. ಈಗ ಈ ಬೆಳೆನೂ ಕೂಡ ತುಂಬ ಚೆನ್ನಾಗಿದೆ.
ಈ ದಾಳಿಂಬೆ ಬೆಳೆಗೆ ನಾವು ಹಾಕ್ದಾಗಿಂದಲೂ ಹೇಗೆ ಅಂತಂತ ಕೇಳಿದ್ರೆ, ಇದು ಬೆಳವಣಿಗೆ ನೋಡ್ಕೊಂಡು ನೋಡ್ಕೊಂಡು ಏನು ಮಾಡಬೇಕು, ಅದನ್ನು ಗಿಡಗಳನ್ನ ಡ್ರೆಸ್ಸಿಂಗ್ ಅಂತ ಮಾಡ್ತಾರೆ. ಅದೆಲ್ಲ ಲೇಬರ್ಸ್ ಎಲ್ಲ ಏನು ಬಂದ್ಬಿಟ್ಟು ಹಿರಿಯೂರಿಂದನೇ ಬರ್ತಾರೆ ಗಿಡ ಕಟ್ ಮಾಡೋದಕ್ಕೆ ಅಂತ ಹೇಳ್ತಾರೆ. ಒಂಥರ ಈ ಬುಷ್ ಟೈಪ್ ಗಿಡ ನಾವು ಇದನ್ನು ಬೆಳವಣಿಗೆ ಮಾಡ್ಕೋಬೇಕು. ಗಿಡ ಬೆಳೆಸ್ತಾ ಬೆಳೆಸ್ತಾ ಹದಿನೆಂಟು ತಿಂಗಳಿಗೆ ಮೊದಲನೇ ಬೆಳೆ ಬಿಟ್ಟು, ಅದು ಬೆಳೆಗೆ ಬಿಟ್ಟ ಮೇಲೆ ಆರು ತಿಂಗಳಿಗೆ ಅದೇನಾಗುತ್ತೆ ಅಂದರೆ, ನಾವು ಹೂ ಬಿಟ್ಟ ಮೇಲೆ ಆರು ತಿಂಗಳಿಗೆ ಅದು ಹಣ್ಣು ಬರುತ್ತೆ ನಮಗೆ. ಹಣ್ಣನ್ನು ನಾವೆಲ್ಲ ಕಟ್ ಮಾಡಿಸಿ ನಾವು ಇಲ್ಲೇ ಲೋಕಲ್ ಆದರೂ ಕೊಡ್ಬೋದು, ಇಲ್ಲ ಅಂತಂದರೆ ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ ಬೆಂಗಳೂರು ಮಾರ್ಕೆಟ್ಗೆ ನಾವು ಇಲ್ಲಿಂದ ಎಲ್ಲ ಹತ್ತು ಕೆ ಜಿ ಬಾಕ್ಸ್ ಮಾಡ್ಕೊಂಡು ಪ್ಯಾಕ್ ಮಾಡ್ಕೊಂಡು ನಾವೇ ತೊಗೊಂಡೋಗಿ ಮಾರ್ಕೆಟಲ್ಲಿ ಮಾರಾಟ ಮಾಡ್ಕೊಂಬಂದು ಲಾಭನೂ ತುಂಬ ಚೆನ್ನಾಗಾಯಿತು. ಏನು ಅಂತ ಲಾಸ್ ಏನಿಲ್ಲ, ಪರವಾಗಿಲ್ಲ, ಚೆನ್ನಾಗಾಯಿತು. ಎರಡನೇ ಬೆಳೆನೂ ಚೆನ್ನಾಗಾಗಿದೆ. ಇದಕ್ಕೆ ಮುಖ್ಯವಾಗಿ ರೋಗಗಳು ಅಂತ ಕೇಳಿದ್ರೆ ಮೇ ಮುಖ್ಯವಾಗಿ ಈ ಬ್ಲೈಟ್ ಅಂತ ಬರುತ್ತೆ. ಮ ತೇವಾಂಶ ಏನಾದರೂ ವಾತಾವರಣ ಏನಾದರೂ ಬದಲಾವಣೆ ಆದರೆ, ಇದು ಆ್ಯಕ್ಚುಲಿ ಉಷ್ಣವಲಯದ ಬೆಳೆ ಇದು ದಾಳಿಂಬೆ ಬೆಳೆ. ಇಲ್ಲಿ ಈ ಕಡೆ ನಮ್ಮ ಅಂದರೆ ಸೌತ್ ಕರ್ನಾಟಕ ಸ್ವಲ್ಪ ಬೆಳೆ ಕಡಿಮೆ ಇದು, ನಾರ್ತ್ ಕರ್ನಾಟಕದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಬೆಳೆ ಇದು. ಆದರೂ ಒಂದು ಪ್ರಯತ್ನ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಮಾಡಿದ್ದೀವಿ, ಯಶಸ್ಸು ಕಂಡಿದ್ದೀವಿ, ನಾವೇನಿಲ್ಲ ಅಂತ ಏನು ಹೇಳ್ತಾ ಇಲ್ಲ. ಅಂದರೆ ಇದು ಕಷ್ಟನೂ ಇದೆ, ಈ ಸುಲಭವಾದ ಬೆಳೆ ಏನಲ್ಲ, ಕಷ್ಟಪಡಬೇಕು. ಪ್ರತಿ ಒಂದು ವಾರ ಹತ್ತು ದಿವಸಕ್ಕೊಂದು ಕಡ್ಡಾಯವಾಗಿ ಒಂದು ನಾವು ಸ್ಪ್ರೇ ಮಾಡಲೇಬೇಕು. ಅದಕ್ಕೆ ಸ್ಪ್ರೇ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಹಲವಾರು ರೀತಿಯ ರೋಗಗಳು ಅದಕ್ಕೆ, ಈ ಬ್ಲೈಟೆಕ್ಸ್ ಆಗಿರ್ಬೋದು ಅಥವಾ ಇದಕ್ಕೆ ವಿಲ್ಟ್ ಅಂತ ಬರುತ್ತೆ. ಸಾಮಾನ್ಯವಾಗಿ ನೀರು ಮತ್ತು ಮಣ್ಣು ಅಲ್ಲಿ ಆ ರೋಗ ಬರುತ್ತೆ ವಿಲ್ಟು, ಅದೇ ಸೊರಗು ರೋಗ ಅಂತ ಕರೀತಾರೆ. ವಿಲ್ಟ್ ಬಂತು ಅಂತಂದರೆ ಫುಲ್ ತೋಟ ತೋಟನೇ ಹೊರ್ಟೋಗುತ್ತೆ. ಅದನ್ನು ಕಂಟ್ರೋಲ್ ಮಾಡಿ ಹತೋಟಿ ಮಾಡ್ಕೋಬೇಕು. ಇದನ್ನೆಲ್ಲ ನಾವೇನು ಮಾಡ್ತಾ ಇದನ್ನೆಲ್ಲ ನಾವು ನಮ್ಮ ಹಿರಿಯೂರಿನ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಾರ್ಗದರ್ಶನದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ಇದ್ರ ಜೊತೆ ಜೊತೆಗೆ ಏನಾಯಿತು ಅಂದರೆ, ಪೂನಾದಲ್ಲಿ ಒಬ್ಬರು ಮೇಡಮ್ ಶಿಲ್ಪಾ ಅಂತ ಅಂದ್ಬಿಟ್ಟು ಅವ್ರ ಪರಿಚಯ ಆಯಿತು. ಅವ್ರ ಕಡೆಯಿಂದನೂ ಕೂಡ ನಾವು ಮಾರ್ಗದರ್ಶನ ತೆಗೆದುಕೊಂಡು ನಾವೇನು ಮಾಡ್ತಾ ಇದ್ದೀವಿ, ಈ ಬೆಳೆಗೆ ಮಾರ್ಗದರ್ಶನ ತಗೊಂಡು ಸ್ಪ್ರೇಗಳಾಗಿರ್ಬೋದು ಅವನ್ನೆಲ್ಲ ತಗೊಂಡು ನಾವೀಗ ಬೆಳೆ ಮಾಡ್ಕೊತಾ ಹೋಗ್ತಾ ಇದ್ದೀವಿ ಸರ್. ಸರ್, ಇಂದಿನ ಯುವ ಜನಾಂಗ ಏನು ಮಾಡ್ತಾರೆ ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ಹಳ್ಳಿಗಳ ಕಡೆಯಿಂದ ನಗರದ ಕಡೆ ವಲಸೆ ಹೋಗೋದಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ. ಹಳ್ಳಿ ಒಳಗೆ ಏನೂ ಆಗಲ್ಲ, ಅದನ್ನು ವ್ಯವಸಾಯ ಅಂತಂದರೆ ಮನೆ ಎಲ್ಲ ಸಹಾಯ ಅಂತ ಇದು ಮಾಡ್ತಾಯಿದ್ದಾರೆ. ಬಟ್ ನನ್ನನ್ನು ಕೇಳಿದ್ರೆ ಖಂಡಿತ ವ್ಯವಸಾಯದಲ್ಲಿ ಖಂಡಿತ ಅದು ನಾವು ಕಷ್ಟ ಬಿದ್ದು ಶ್ರಮ ಅಂದರೆ ನಾವು ಡೆಡಿಕೇಶನ್ ಆಗಿ ಕೆಲಸ ಮಾಡಿದ್ರೆ ಖಂಡಿತ ಅದರಲ್ಲಿ ಆದಾಯ ಇದ್ದೇ ಇದೆ. ಬಟ್ ನಾವು ಮಾಡಬೇಕಷ್ಟೇ, ಡೆಡಿಕೇಶನ್ ಆಗಿ ಕೆಲಸ ಮಾಡಬೇಕು.
ಸರ್ ಈ ಬೆಳೆ ಸರ್ ಈ ಬೆಳೆ ಮೊದಲನೆಯದು ಏನಂದರೆ ನೀರಿನ ಏನಂತ ನೀರು ಕಮ್ಮಿ ಇರೋ ಪ್ರದೇಶದಲ್ಲಿ ಇದನ್ನು ಬೆಳಿಬೋದು ಅಂತ ಒಂದು. ಕಲ್ಲು ಭೂಮಿನಲ್ಲಾದರೆ ತುಂಬ ಚೆನ್ನಾಗಿ ಬರ್ತದೆ ಅಂತ ಒಂದು ಸಲಹೆ ಹೇಳ್ತಾರೆ. ಆಮೇಲೆ ಮರಳು ಮಿಕ್ಸಿದ ಭೂಮಿ ಗಟ್ಟಿ ಭೂಮಿ ಆಗಬೇಕು, ಚರಳು ಭೂಮಿ ಆಗಬೇಕು, ಕಲ್ಲು ಭೂಮಿನಲ್ಲಿ ತುಂಬ ಚೆನ್ನಾಗಿ ಬರ್ತದೆ ಅಂತ ಹೇಳ್ತಿದ್ದಾರೆ. ಆದರೂ ಈಗ ನಾವು ಮಾಡಿದ್ದೀವಿ ಸರ್, ಬೆಳೆ ಗಿಡ ಚೆನ್ನಾಗಿ ಬಂದಿದೆ ಅಥವಾ ಹವಾಗುಣನೋ ಅಥವಾ ಇನ್ನೊಂದೋ ಏನೋ ಇದು ಲಾಸನ್ನೋ ಪ್ರಶ್ನೆ ಅಲ್ಲ. ಏನಂದರೆ ಇದು ರೋಗ ರುಜಿನಗೆ ಅಥವಾ ಈ ಹವಾಗುಣಕ್ಕೆ ಮಣ್ಣಿನ ಇದ ಅಥವಾ ನೀರಿನ ಇದಾನ ಒಂದೊಂದು ಗಿಡ ಹೋಗ್ತದೆ. ಅದಕ್ಕೆ ಡಾಕ್ಟ್ರ್ ಏನು ಸಲಹೆ ಹೇಳ್ತಾರೆ ಅಂದರೆ, ಸರ್ ಏನೇ ಮಾಡಿದ್ರು ಇದು ಕುದುರೆ ಓಡಿಸೋವರೆಗೂ ಓಡಿಸಿ, ಇದು ಏನು ಈ ರೋಗಕ್ಕೆ ಮದ್ದೇ ಇಲ್ಲ, ಅನ್ನೋ ಅಭಿಪ್ರಾಯ ಅವ್ರು ಹೇಳ್ತಾರೆ. ಬೆಳೆ ಸರ್ ಕೆಲವರು ಒಂದು ಎಕರೆಯಲ್ಲಿ ನಮಗೆ ಇಪ್ಪತ್ತೈದು ಲಕ್ಷ ಹುಡ್ತು, ನೀವು ಮಾಡಿ ಯಾಕೆ ಮಾಡಬಾರ್ದು ಅನ್ನೋ ಅಭಿಪ್ರಾಯ ಹೇಳ್ತಾರೆ. ಒಂದು ಎಕರೆನಲ್ಲಿ ನಾವೀಗ ಆರು ಎಕರೆ ಮಾಡಿ ಕೆಲವ್ರು ಹೇಳಿದ್ರೆ ಎಷ್ಟೇ ಹುಡ್ತು ಅಂದರೆ ಐದು ಸಾವಿರ ಐದು ಲಕ್ಷ ಅಂತಂದರೆ ಯಾವಾಗ ಯಾವ ಯಾತೆ ಕಿತ್ತಾಕ್ಬಿಡು ಅಂತಾರೆ. ಕೆಲವರು ರೇ ಮಾಡಿ ಸುಮ್ಮನೆ ನೀವು ಸೋಲ್ಬಾರ್ದು, ಒಂದು ಬೆಳೆಯಲ್ಲ ಇನ್ನೊಂದು ಬೆಳೆಯಲ್ಲಿ ಬರ್ತದೆ, ನೀವು ಮಾಡಿ ಅನ್ನೋ ಅಭಿಪ್ರಾಯ ಜನ ತೋ ಹೇಳ್ತಿರ್ತಾರೆ. ನಮಗೂ ಡಾಕ್ಟ್ರು ಸಲಹೆ ಹೇಳ್ತಾರೆ ಸರ್. ಈಗ ನಾವು ಈ ಸ್ವಲ್ಪ ಕಷ್ಟ ಬರ್ತದೆ ಅನ್ನೋ ಥರದಲ್ಲಿ ಎರಡು ಬ್ಯಾಚ್ ಮಾಡ್ಕೊಂಡಿದ್ದೀವಿ. ಮೇಂಟೆನೆನ್ಸ್ಗೆ ಇವತ್ತು ಆ ಆಳುಗಳ್ದು ಲೇಬರ್ಸು ಕಷ್ಟ ಇದೆ ಅನ್ನೋ ಎರಡು ಬ್ಯಾಚ್ ಮಾಡ್ಕೊಂಡು ಒಂದು ಎಂಟುನೂರು ಗಿಡ ಈಗ ಬೆಳೆಗೆ ಬಿಟ್ಟದ್ದು ಒಂದು ಎಂಟುನೂರು ಗಿಡ ಇದೆ. ಈಗ ನೋಡಿ ಇಷ್ಟರಲ್ಲಿ ಹೊಡೆದು ಈಗ ಈಗ ಬೆಳೆ ಬಿಡೋಕ್ಕೆ ಈಗ ಇದನ್ನು ಮಾಡ್ತಾಯಿದ್ದೀವಿ. ಈಗ ಈಗ ಅದರಲ್ಲಿ ಈಗ ಎರಡು ಸಾವಿರದ ನಾನ್ನೂರು ಇನ್ನೂರು ಗಿಡದಲ್ಲಿ ಒಂದು ಆರುನೂರು ನಾನ್ನೂರಿಂದ ಐನೂರು ಗಿಡ ಹೋಗ್ಬಿಟ್ಟಿದೆ. ಇನ್ನೊಂದು ಸಾವಿರದ ಆರುನೂರು ಗಿಡ ಇದೆ ಸರ್. ಈಗ ಈಗ ನೋಡಿ ಸರ್, ಇರೋದ್ರಲ್ಲಿ ಬೆಳೆ ಪರವಾಗಿಲ್ಲ, ಏನೋ ತಕ್ಕ ಮಟ್ಟಿಗೆ ಐತೆ ಬೆಳೆ. ಅಂದರೆ ರೇಟ್ ಇಲ್ಲ ಈಗ ಈಗ ರೈತರಿಗೆ ರೇಟ್ ಇಲ್ಲ. ಬೆಳೆ ಇದ್ದಾಗ ರೇಟ್ ಇದ್ದಾಗ ಬೆಳೆ ಬರಲ್ಲ, ಬೆಳೆ ಚೆನ್ನಾಗಿ ಬಂದಾಗ ರೇಟ್ ಇರಲ್ಲ ರೈತನಿಗೆ. ಒಂದು ಸರಿ ಕೈ ಸುಟ್ಕೊಂತಾನೆ, ಬೇರೆ ಯಾವುದಾದ್ರೂ ಸೋರ್ಸ್ ಇದ್ದರೆ ಪ್ರಯೋಜನ ಪಡ್ಕೊಬೋದು, ಇಲ್ಲ ಅಂದರೆ ಏನಂತ ಅವನಿಗೆ ಇದು ಬರಲ್ಲ. ಬೆಳೆ ಇದು ಚೆನ್ನಾಗೈತೆ ನೋಡಿ ಸರ್, ಇದು ವರ್ಷದ ಎರಡು ಬೆಳೆ, ಒಂದು ಬೆಳೆ ಅಲ್ದಿರಿ ಇನ್ನೊಂದು ಬೆಳೆಯಲ್ಲಾದರೂ ಬೆಳ್ಕೊಬೋದು ಅನ್ನೋದು ಒಂದು ಬರ್ತದೆ. ಅಂದರೆ ಇದಕ್ಕೇನಪ್ಪ ಅಂದರೆ ಮನೆಯಲ್ಲಿ ಜನ ಇರಬೇಕು ಸರ್. ಒಂದಿಬ್ಬರಾದ್ರೂ ಮನೆಯಲ್ಲಿ ಜನ ಇದ್ದರೆ ಮಾಡಿದ್ರೆ ಏನು ಲಾಸ್ ಇಲ್ಲ. ದಾಳಿಂಬ್ರೆ ಒಳ್ಳೆ ಬೆಳೆ, ಲಾಭದಾಯಕ ಅಂತ ಬೆಳೆ. ಈ ರೋಗ ಇದಕ್ಕೆ ನಾವು ಅಲ್ಲೋಗಿ ಬರ್ತೀನಿ ಇಲ್ಲೋಗಿ ಬರ್ತೀನಿ ನಡೆಯಲ್ಲ. ಈ ನಮ್ಗೆ ಏನಾಗಿದೆ ಅಂದರೆ ಒಬ್ಬನೇ ಮಗ ಅವನು, ನಾವು ಮೇಂಟೆನೆನ್ಸ್ದು ಸ್ವಲ್ಪ ಏರುಪೇರು ಲೇಬರ್ ಬರಬೇಕು, ನಾನು ಮಾಡಬೇಕು, ವಯಸ್ಸಾದರು. ಇದಕ್ಕೆ ಮಾಡಿದ್ರೆ ಪ್ರಯೋಜನ ಐತೆ ಇಲ್ಲ ಅಂತ ನಾವು ದಾಳಿಂಬ್ರೆಯಲ್ಲಿ ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇಲ್ಲ. ಏನಾಗ್ತದೆ ಅಂದರೆ ಕಷ್ಟ ಬಿದ್ದು ಮಾಡಬೇಕು ಇದನ್ನು. ಆಮೇಲೆ ಜನ ಇಲ್ಲಿ ಏನಾಗ್ತದೆ ಅಂದರೆ ಇದು ಕಷ್ಟ ಬಿದ್ದು ಮಾಡಿದ್ರೆ ಪ್ರಯೋಜನ ಇದೆ. ಅಂದರೆ ಕಾಂಪೌಂಡ್ ಮಾಡಿರಬೇಕು, ಬೇರೆಯವರು ಇದ್ರೊಳಗಡೆ ಹೋಗಬಾರ್ದು. ಬೇರೆಯವ್ರು ಹೋದರೆ ತೋಟದಿಂದ ಅಂಟು ರೋಗ ಇದು ಅಂತಾರೆ, ಅದರಿಂದ ರೋಗ ಪಾಗ ಬರ್ತದೆ ಸರ್. ಇಷ್ಟು ನನ್ನ ತಿಳಿದಿರೋ ಮಟ್ಟಿಗೆ ಈ ಮಟ್ಟಕ್ಕೆ ನಾವು ಮಾಡಿದ್ದೀವಿ. ಇನ್ನು ಉಳಿಕೆ ಗಿಡದ ಬಗ್ಗೆ ಇನ್ನೂ ಕೇಳಬೇಕು ಅಂದ್ರೆ ನಮ್ಮ ಮಗ ಅವ್ರಿಗೆ ಅವ್ರಿಗೆ ಡೀಟೇಲ್ಸ್ ಎಲ್ಲ ಗೊತ್ತಿರ್ತದೆ, ಯಾವ ಟೈಮ್ಗೆ ಏನು ಔಷಧಿ, ಯಾವ ಥರ ಬೆಳೆಗೆ ಏನು ಮಾಡಿದ್ರು ಅಂತ. ನಾವಿಲ್ಲ ಅವ್ರು ತಂದಿದ್ದೆ ನಾವು ಮಾಡಿ ಮಾಡ್ತಾಯಿರ್ತೀನಿ ಇಲ್ಲಿ ಅಷ್ಟೇ.
ನಿಮ್ಮ ಮನೇಲಿ ಯಾರೆಲ್ಲ ಇದ್ದೀರಾ, ಅವ್ರ ಹೆಸರೇನು?
ನಾನು ನನ್ನ ಮಗ, ನನ್ನ ಸೊಸೆ, ಗಂಡ ಹೆಂಡ್ತಿ ನಾವು ಇಬ್ಬರು, ನಮ್ಮ ತಾಯಿ ಒಬ್ಬರು, ಮೂರು ಜನ, ಮಗ ಸೊಸೆ ಇಬ್ಬರು. ಒಂದು ಒಬ್ಬಳೇ ಮಗಳು, ಮಗಳಿಗೂ ಈಗ ಒಂದು ಪಾಪು ಇದೆ, ಮಗನಿಗೂ ಒಂದು ಪಾಪು ಆಗೈತೆ, ಎರಡು ಮೊಮ್ಮಕ್ಕಳಿದ್ದಾವೆ. ನಾವು ಒಂದು ಆರು ಜನ ಇದ್ದೀವಿ ಈಗ ಮನೆಯಲ್ಲಿ
ಹೆಸರು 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 ಮಕ್ಕ ಮಗ ಮತ್ತೆ
ಸರ್.
ಹೆಸರು ಹೆಸರು ಅವರದೆಲ್ಲ ಹೆಸರು ಹೇಳಿ.
ಇವ್ರದೆಲ್ಲ ಹೆಸರು ಹೆಸರು.
ಸರ್ ನನ್ನ ಹೆಸರು ಟಿ ಎಸ್ ಪಂಚಾಕ್ಷರಯ್ಯ. ನಾನು ನನ್ನ ಹೆಂಡತಿ ಹೆಸರು ನಾಗರತ್ನಮ್ಮ, ಮಗಳ ಹೆಸರು ಟಿ ಪಿ ಅನುಪಮ ಮಗಳ ಹೆಸರು. ಅಳಿಯ ಬಂದು ನಾಗಭೂಷಣ್ ಅಂತೇಳಿ, ಮಗಳು ಬಂದು ಪೊಲೀಸಲ್ಲಿ ಇದ್ದಾರೆ, ಅಳಿಯ ಬಂದು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿದ್ದಾರೆ. ಮಗ ಬಂದು ಟಿ ಪಿ ಲೋಹಿತ್ ಅಂತ ಮಗ, ಅವರು ಸಿದ್ಧಗಂಗಾ ಮಠದಲ್ಲಿ ಎಫ್ ಡಿ ಸಿ ಆಗಿ ವರ್ಕ್ ಮಾಡ್ತಾಯಿದ್ದಾರೆ, M S C B Ed ಅವರು. ಸೊಸೆ ಬಂದು ಬಿ ಎ ಬಿ ಎಡ್ಡು, ಅವ್ರಿಗೂ ಅವ್ರ ಹೆಸರು ವೀಣಮ್ಮ, ವೀಣಾ.